ಚನ್ನರಾಯಪಟ್ಟಣದ ಹದಿಮೂರು ಹಳ್ಳಿಗಳ ಸಾವಿರದ ಏಳುನೂರ ಎಪ್ಪತ್ತೇಳು ಎಕರೆ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳುವುದನ್ನು ವಿರೋಧಿಸಿ ರೈತರು ದೇವನಹಳ್ಳಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಪ್ರತಿಭಟನೆ ನಡೆಸುತ್ತಿರುವಂತಹ ರೈತರನ್ನ ಹತ್ತಿಕ್ಕುವ ಕೆಲಸವನ್ನ ಪೊಲೀಸರು ಮಾಡುತ್ತಿದ್ದಾರೆ ಅಂತ ಚಿತ್ರದುರ್ಗದಲ್ಲಿ ರೈತರು ಆರೋಪಿಸಿ ಪ್ರತಿಭಟನೆ ನಡೆಸಿದ್ರು. ಚಿತ್ರದುರ್ಗದಲ್ಲಿ ಇಂದು ಸಂಯುಕ್ತ ಹೋರಾಟ ಸಮಿತಿ ವತಿಯಿಂದ ಪ್ರವಾಸಿ ಮಂದಿರದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಮೆರವಣಿಗೆ ಮೂಲಕ ಸಾಗಿ ಜಿಲ್ಲಾಧಿಕಾರಿಗೆ ಮನವಿ ಪತ್ರ ನೀಡಿದರು. ಅತ್ಯಂತ ಶಾಂತಿಯುತವಾಗಿ ದೇವನಹಳ್ಳಿಯಲ್ಲಿ ನಡೀತಾ ಇದ್ದಂತಹ ರೈತರ ಪ್ರತಿಭಟನೆಯನ್ನ ಪೊಲೀಸರ ಬಲ ಬಳಸಿ ಹೋರಾಟವನ್ನ ಹತ್ತಿಕ್ಕುವ ಪ್ರಯತ್ನವನ್ನ ಈ ಸರ್ಕಾರ ಮಾಡಿದೆ. ವೃದ್ಧ ಮಹಿಳೆಯರನ್ನೂ ಕೂಡ ಬಿಡದೆ ಹೋರಾಟಗಾರರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಸರ್ಕಾರ ರೈತ ಸಮುದಾಯವನ್ನ ಬೀದಿಪಾಲು ಮಾಡಲು ಹೊರಟಿದೆ. ಈ ಹೀನ ಕೃತ್ಯವನ್ನ ರೈತರು ಮತ್ತು ರೈತ ಸಮುದಾಯದ ಬಗ್ಗೆ ಗೌರವ ಇರುವಂತಹ ಎಲ್ಲರೂ ಪ್ರತಿಭಟಿಸುವುದು ನಮ್ಮ ಕರ್ತವ್ಯವಾಗಿದೆ. ಬಂಧಿತರನ್ನ ಬೇಷರತ್ತಾಗಿ ಬಿಡುಗಡೆ ಮಾಡಬೇಕು, ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಇನ್ನು ಪ್ರತಿಭಟನೆಯಲ್ಲಿ H Mallikarjuna, C Nagaraj, Shafiulla, Purushottam, J Yadavareddy, ಚಿಕ್ಕಪ್ಪನಹಳ್ಳಿಯ ರುದ್ರಸ್ವಾಮಿ, ಶರೀಫುಲ್ಲಾ ಖಾನ್ ಸೇರಿದಂತೆ ಹಲವರು ಹಾಜರಿದ್ದರು. ವರದಿ Wasiq Ahmed, A B News Kannada, Chitradurga.
ರೈತರ ಭೂಮಿಯನ್ನು ಕಬಳಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರೈತರು ಶಾಂತಿಯುತ ಪ್ರತಿಭಟನೆ ಮಾಡುತ್ತಿರುವವರನ್ನು ಬಂಧಿಸಿದ ರಾಜ್ಯ ಸರ್ಕಾರಕ್ಕೆ, ರೈತರ ಮೇಲೆ ದೌರ್ಜನ್ಯ ಮಾಡಿದ ಪೊಲೀಸ್ ಅಧಿಕಾರಿಗಳಿಗೆ ಬೇಕೇ ಬೇಕು. ರೈತರ ಭೂಮಿಯನ್ನು ಕಬಳಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಕೃಷಿ ಕಾನೂನು.
ರೈತರನ್ನ ಬಂಧಿಸಿದರೆ, ಇವತ್ತು ಏನಾರ ಬಂಧಿಸಿದ್ದೆ ಅವ್ರು ಅಲ್ಲಿ ಇರಕ್ ರೆಡಿ ಇದಾರೆ. ನಾವು ಇವತ್ತು ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇದೀವಿ. ರೈತರು ವಿಚಾರವನ್ನು ಸರಿಪಡಿಸದೆ ಹೋದ್ರೆ ನಾಳೆನೂ ನಾವು ಇಡೀ ರೈತರು ದನ ಕರುಗಳ ಸಮೇತ ಇಡೀ ಹಳ್ಳಿಹಳ್ಳಿನೆಲ್ಲ ಬಂದ್ ಮಾಡಿ ಇಡೀ ಜಿಲ್ಲೆಯ ರೈತರನ್ನು ಬಂಧಿಸಬೇಕು ಅಂತೇಳಿ ನಾವು ಕರೆ ಕೊಡ್ಲಿಕ್ಕೆ ಇವತ್ತೆಲ್ಲ ಮಾತಾ ಮಾಡ್ತಾ ಇದೀವಿ. ಏನಾದ್ರೂ ರೈತರ ಪರವಾಗಿ ಸರ್ಕಾರ ತಿಳುವಳಿಕೆ ತಗೊಂಡ್ಬಿಟ್ಟು ರೈತರ ಪರ ಏನಾರ ರೈತರ ವಿರೋಧಿ ನೀತಿ ಮಾಡಿದ್ದೆ ಬದಲಾದ್ರೆ ಇಡೀ ಜಿಲ್ಲೆ ಇಡೀ ರಾಜ್ಯವನ್ನ ಬಂಧಿಸಿ ಸರ್ಕಾರ ಉತ್ತರ ಕೊಡಬೇಕಾಗುತ್ತೆ. ಸರ್ಕಾರ ರೈತರ ವಿರೋಧಿ ನೀತಿಯನ್ನು ಅನುಸರಿಸ್ತಿದೆ. ರೈತರಿಗೆ ಕೊಟ್ಟಂತ ಮಾತನ್ನ.
ಎಲ್ಲರೂ ಸೇರಿಬಿಟ್ಟು ಪ್ರತಿಭಟನೆ ಮಾಡ್ಬೇಕಾದ್ರೆ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅವ್ರನ್ನ ಅರೆಸ್ಟ್ ಮಾಡಿಬಿಟ್ಟು ಇಲ್ಲಿ ಹೆದರಿಕೆ, ಅವ್ರಿಗೆ ಭಯ ಹುಟ್ಟಿಸ್ತಾ ಇದ್ದಾರೆ. ಅದಕ್ಕೆ ನಮ್ಮ ಮುಖಂಡರು ಹೇಳಿದ್ರೆ ಇಡೀ ರಾಜ್ಯ ತುಂಬ ಇವತ್ತು ಪ್ರತಿಭಟನೆ ನಡೀತಾ ಇದೆ. ನೀವು ಹಿಂಗೆ ಮುಂದೆ ತುಘಲಕ್ ಸರ್ಕಾರ ಮಾಡ್ದಂಗೆ ಮಾಡ್ತಾ ಇದ್ದಾರೆ ಇವರು. ಯಾರು ಇವ್ರ ಮೇಲೆ ವಿರೋಧ ಮಾಡ್ತಾರೆ ಅವ್ರನ್ನ ಅರೆಸ್ಟ್ ಮಾಡೋದು, ಬಂಧಿಸೋದು. ಇದಕ್ಕೊಂದು ಸಣ್ಣ ಉದಾಹರಣೆ ಅಂದ್ರೆ ರಾಜ್ಯ ಇಲ್ಲಿ ಎಲ್ಲಾ ಕೆರೆಗಳು, ಆ ಕಾಡುಗಳು ಒತ್ತುವರಿ ಆಗಿದ್ದಾವೆ. ನಿನ್ನೆ ಬಹಳ ಹೊಟ್ಟೆ ಉರಿತು. ಮೊನ್ನೆ ಇಲ್ಲಿ ಇದು ನಂದೀಪುರ ಗ್ರಾಮದಲ್ಲಿ ಸುಮಾರು ಒಂದು ನೂರು ಗಿಡ ಅಡಿಕೆ.